ಶ್ರೀ ಗುರುಗಾಥಾ. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀಪಾದ ಶ್ರೀವಲ್ಲಭ ಶ್ರೀ ನರಸಿಂಹ ಸರಸ್ವತಿ ಶ್ರೀ ಗುರು ದತ್ತಾತ್ರೇಯಾಯ ನಮಃ. ಇಪ್ಪತ್ತೊಂದನೆಯ ಅಧ್ಯಾಯ. ಮಳೆ ನೀರಿನಲ್ಲಿ ರುಚಿಕರ ಅಡುಗೆ. ನೋಡು ಶರ್ಮಾ, ಇನ್ನೊಂದು ಸಂದರ್ಭ ಹೀಗಿದೆ. ಅಡುಗೆ ಮಾಡಲು ನೀರಿಲ್ಲ ಎಂದರೆ ಏನು ಮಾಡಬೇಕು? ಪಾಮರರಾದ ನಮಗೆ ಅದು ಸಮಸ್ಯೆ. ಶ್ರೀ ಗುರುಗಳಿದ್ದೆಡೆ ಸಮಸ್ಯೆ ಓಟ ಕೀಳುತ್ತದೆ. ಅಡುಗೆಗಾಗಿ ಗಂಗಾವತರಣ. ಈ ಘಟನೆಯ ವಿವರವನ್ನು ಆಲಿಸು ನಾಗಣ್ಣ. ಎಲ್ಲಿಯವರೆಗೆ ನಮ್ಮ ಮನಸ್ಸು ಪ್ರಕ್ಷುಬ್ಧಗೊಳ್ಳುತ್ತಲೇ ಇರುತ್ತದೋ ಅಲ್ಲಿಯವರೆಗೆ ನಾವು ಅಪ್ರಬುದ್ಧರೇ ಸರಿ. ಮನಸ್ಸನ್ನು ಸದಾಕಾಲ ಶಾಂತವಾಗಿಟ್ಟುಕೊಳ್ಳುವುದರಲ್ಲಿಯೇ ಪರಮಾರ್ಥದ ಸಾಧನೆ ಅಡಗಿದೆ. ಎಲ್ಲ ಮಹಾತ್ಮರು ಶಾಂತಿಯ ಮೂರ್ತ ರೂಪರಾಗಿರುತ್ತಾರೆ. ಹೊರಗಿನ ಪರಿಸ್ಥಿತಿಗಳು ಬಾಧಿಸುವುದು ಲೌಕಿಕರಾದ ನಮ್ಮನ್ನು ಮಾತ್ರ. ಒಮ್ಮೆ ಗುರುಗಳು ಇದ್ದ ಮನೆಯಲ್ಲಿ ಕುಡಿಯುವ ನೀರಿನ ಕೊರತೆಯುಂಟಾಯಿತು. ಆ ವೇಳೆಗಾಗಲೇ ಮಧ್ಯಾಹ್ನ ಸರಿದು ಹೋಗಿತ್ತು. ಅಡುಗೆಗೆ ಮತ್ತು ಬಂದಿರುವ ಭಕ್ತಾದಿಗಳು ಕುಡಿಯಲು ನೀರಿನ ವ್ಯವಸ್ಥೆಯಾಗಬೇಕಿತ್ತು. ಗುರುದರ್ಶನಕ್ಕೆಂದು ಸಾಕಷ್ಟು ಭಕ್ತರು ಬಂದು ಕುಳಿತಿದ್ದರು. ಒಬ್ಬ ಭಕ್ತನು ಬಂದು ಪರಿಸ್ಥಿತಿಯನ್ನು ಗುರುಗಳಿಗೆ ಅರಿಕೆ ಮಾಡಿಕೊಂಡನು. ಆಗ ಗುರುವರ್ಯರು, ಏನು ಯೋಚನೆ ಮಾಡಬೇಡ, ವ್ಯವಸ್ಥೆಯಾಗುತ್ತೆ ಎಂದರು. ಹೊರಗಡೆ ಬಿರು ಬಿಸಿಲು ಇತ್ತು. ಗುರುಗಳು ಆ ಕಡೆಗೆ ಒಮ್ಮೆ ನೋಡಿ ಒಂದೆರಡು ನಿಮಿಷಗಳ ಕಾಲ ಮೌನವಾಗಿ ಕುಳಿತರು. ಎಲ್ಲಿತ್ತೋ ಮಳೆಯ ಮೋಡಗಳು, ಅವೆಲ್ಲ ಬಂದು ಜಮಾಯಿಸಿದವು. ದಡದಡನೆ ಮಳೆ ಸುರಿಯಲಾರಂಭಿಸಿತು. ಐದು ನಿಮಿಷ ಕಳೆಯಿತು. ಮಳೆ ಕಡಿಮೆಯಾಗುವ ಯಾವ ಲಕ್ಷಣಗಳೂ ಕಾಣಲಿಲ್ಲ. ಆಗ ಗುರುಗಳು ಸೇವಾನಿರತ ಭಕ್ತರನ್ನು ಹತ್ತಿರಕ್ಕೆ ಕರೆದು ಮೆಲುದನಿಯಲ್ಲಿ, ಜೋರಾಗಿ ಬೀಳುತ್ತಿರುವ ಸೂರು ನೀರನ್ನು ಪಾತ್ರೆಗಳಲ್ಲಿ ಹಿಡಿಯಿರಿ ಎಂದರು. ಅದೇ ರೀತಿ ಮಳೆ ನೀರನ್ನು ಪಾತ್ರೆಗಳಲ್ಲಿ ಶೇಖರಿಸಿದ್ದಾಯಿತು. ಆಗ ಗುರುಗಳು ಒಳಗೆ ಬಂದು ನೀರು ತುಂಬಿದ್ದ ಪಾತ್ರೆಗಳನ್ನು ನೋಡಿ, ಬೇಗ ಬೇಗ ಅಡುಗೆ ಮಾಡಿ ಎಂದು ಭಕ್ತರಿಗೆ ಆದೇಶವಿತ್ತು ಮತ್ತೆ ತಾವು ಕುಳಿತಿದ್ದ ಕುರ್ಚಿಯತ್ತ ಹೋಗಿ ಆಸೀನರಾದರು. ಬಂದಿದ್ದ ಭಕ್ತರು ತಮ್ಮ ಕಷ್ಟ ಕಾರ್ಪಣ್ಯ, ಆಸೆ ಆಕಾಂಕ್ಷೆಗಳನ್ನು ಒಬ್ಬೊಬ್ಬರಾಗಿ ಹೇಳಿಕೊಳ್ಳತೊಡಗಿದರು. ಅಡುಗೆ ವ್ಯವಸ್ಥೆ ಮಾಡಬೇಕಿದ್ದ ಭಕ್ತರು ಮಳೆ ನೀರನ್ನು ತುಂಬಿದ್ದ ಪಾತ್ರೆಗಳನ್ನು ಗಮನಿಸಿದರು. ಗುರುಕೃಪೆಯಿಂದ ಅದು ಶುದ್ಧವಾದ ನೀರಾಗಿತ್ತು. ಒಂದು ಅಂದಾಜಿನಲ್ಲಿ ಅಡುಗೆ ಸಿದ್ಧಪಡಿಸಿ ಹೊರಗೆ ನೋಡಿದರೆ ಭಕ್ತರ ಸಂಖ್ಯೆ ದೊಡ್ಡ ಪ್ರಮಾಣದಲ್ಲಿತ್ತು. ಮಾಡಿರುವ ಇಷ್ಟು ಅಡಿಗೆ ಅಷ್ಟು ಮಂದಿಗೆ ಹೇಗೆ ಸಾಲುತ್ತದೆ ಎಂಬ ಚಿಂತೆ ಸೇವಾನಿರತರನ್ನು ಕಾಡತೊಡಗಿತು. ಗುರುಗಳ ಸನಿಹಕ್ಕೆ ಬಂದು ಪಿಸುಮಾತಿನಲ್ಲಿ ಪರಿಸ್ಥಿತಿ ವಿವರಿಸಿದರು.
ಏನೂ ಯೋಚಿಸಬೇಡಿ, ಎಲೆ ಹಾಕಿ, ನಾನು ಇಲ್ಲೇ ಕುಳಿತಿರುತ್ತೀನಿ, ನೀವು ಬಡಿಸುತ್ತಾ ಹೋಗಿ ಎಂದು ಆದೇಶವಿತ್ತರು. ಸೇವಾನಿರತರು ಎಲೆ ಹಾಕಿ ಬಡಿಸುತ್ತಾ ಹೋದರು. ಬಂದ ಎಲ್ಲ ಭಕ್ತರು ಹೊಟ್ಟೆ ತುಂಬ ಊಟ ಮಾಡಿದರು. ಬಳಸಿದ ನೀರಿನ ಮಹಿಮೆಯೂ ಸೇರಿ ಭೋಜನವು ತುಂಬ ರುಚಿಕರವಾಗಿತ್ತು. ತಯಾರಿಸಿದ ಶಿಷ್ಯರಿಗೂ ಅಡುಗೆ ಉಳಿದಿತ್ತು. ಯಾರೊಬ್ಬರೂ ಹಸಿದಿರದಂತೆ ಎಲ್ಲರಿಗೂ ಊಟವಾಯಿತು. ಶ್ರೀ ಬ್ರಹ್ಮಚೈತನ್ಯ ಮಹಾರಾಜರು ಶ್ರೀ ಬ್ರಹ್ಮಾನಂದ ಮಹಾರಾಜರನ್ನು ಅನ್ನಪೂರ್ಣೇಶ್ವರಿ ಎಂದು ಆಗಾಗ ಕರೆಯುತ್ತಿದ್ದರೆಂದು ಪ್ರತೀತಿ. ಬ್ರಹ್ಮಾನಂದರಿದ್ದ ಜಾಗದಲ್ಲಿ ಅತ್ಯಾಶ್ಚರ್ಯಕರವಾಗಿ ಅನ್ನ ಸಮೃದ್ಧಿಯಾಗುತ್ತಿತ್ತು. ಈಗಲೂ ಬಹಳ ಮಂದಿ ಭಕ್ತರು ತಮ್ಮ ಮನೆಯ ಅಡುಗೆ ಕೋಣೆಯಲ್ಲಿ ಶ್ರೀ ಬ್ರಹ್ಮಾನಂದರ ಭಾವಚಿತ್ರ ಹಾಕಿರುತ್ತಾರೆ. ಗುರುತತ್ವ ಮತ್ತು ಅನ್ನಪೂರ್ಣೇಶ್ವರಿ ತತ್ವ ಎರಡೂ ಒಂದೇ. ಮಾತೃವಾತ್ಸಲ್ಯದ ಮಹಾನಿಧಿಯೇ ಗುರುವರ್ಯರು. ಅಂತಹ ಗುರುವರ್ಯರ ಸಾಮೀಪ್ಯ ಪಡೆಯುವ ಭಕ್ತರೇ ಭಾಗ್ಯವಂತರು. ಗುರು ಕಾರುಣ್ಯಕ್ಕೆ ಮಿಗಿಲಾದುದು ಬೇರೆ ಏನಿದೆ? ಭಕ್ತರು ಸಂತೋಷಪಟ್ಟಾಗ ಅವರಿಗೆ ಸಮಾಧಾನ. ಗುರು ಚಿತ್ತದಂತೆಯೇ ಸತ್ಕಾರ್ಯಗಳು ನಡೆಯುತ್ತವೆ. ಶ್ರೀ ಗುರುನಾಥರಿದ್ದೆಡೆ ಸಮೃದ್ಧಿಯೇ ಹೊರತು ಕೊರತೆ ಎಂಬುದಿರುತ್ತಿರಲಿಲ್ಲ. ಅನ್ನ ಸಮೃದ್ಧಿಯಂತೆ ಶ್ರೀ ಗುರುಗಳ ಸಮ್ಮುಖದಲ್ಲಿ ಕಾಫಿಯೂ ಸಮೃದ್ಧಿಯಾಯಿತೇ? ಅದೂ ಆಯಿತು. ಒಂದು ಜಿಲ್ಲಾ ಕೇಂದ್ರದಲ್ಲಿ ಈ ಪ್ರಸಂಗ ಹೀಗಿದೆ ಕೇಳು. ಗುರುವಿನತ್ತ ಪ್ರೇಮ ಭಕ್ತಿಯನ್ನು ಮೈಮನದಲ್ಲಿ ತುಂಬಿಕೊಂಡ ಭಕ್ತರ ಕಷ್ಟ ಕಾರ್ಪಣ್ಯಗಳಿಗೆ ಗುರುವು ಕ್ಷಿಪ್ರವಾಗಿ ಸ್ಪಂದಿಸಿ ಬೆಂಗದಿರನ್ನು ತಂಗದಿರನ್ನಾಗಿ ಮಾರ್ಪಡಿಸುವನು. ಸಕ್ಕರಾಯ ಪಟ್ಟಣದ ಶ್ರೀ ಅವಧೂತ ಗುರುವರ್ಯರ ಕಾರುಣ್ಯಧಾರೆಯಲ್ಲಿ ಮಿಂದು ಪುನೀತರಾದವರು ಬಹಳ. ಅಂತಹ ಕಾರುಣ್ಯಧಾರೆಯಲ್ಲಿ ಮಿಂದವರ ಪ್ರಸಂಗವಿದು. ಜಿಲ್ಲಾ ಕೇಂದ್ರದಲ್ಲಿದ್ದ ಗೃಹಿಣಿಯೋರ್ವಳು ಆದಿಗುರು ಶ್ರೀ ದತ್ತಾತ್ರೇಯರಲ್ಲಿ ಅಪರಿಮಿತವಾದ ಭಕ್ತಿಯುಳ್ಳವಳು. ಧ್ಯಾನ ಪಾರಾಯಣಗಳನ್ನು ನಿಯಮಿತವಾಗಿ ಮಾಡುವವಳು. ಅವಧೂತ ಗುರುಗಳಲ್ಲಿ ದೃಢ ನಂಬಿಕೆಯುಳ್ಳವಳೂ ಆಗಿದ್ದಳು. ಅಲ್ಲಿನ ಶ್ರೀ ಶಂಕರ ಮಠಕ್ಕೆ ಯತಿವರೇಣ್ಯರು ಆಗಮಿಸಿದ್ದರು. ಸಕ್ಕರಾಯ ಪಟ್ಟಣದ ಗುರುವರ್ಯರು ಅಂದು ಮಧ್ಯಾಹ್ನ ಮೂರು ಗಂಟೆ ವೇಳೆಗೆ ಅಲ್ಲಿಗೆ ಆಗಮಿಸಿ ಮಠದ ಸಭಾಂಗಣದ ಹೊರಭಾಗದ ವಿಶಾಲವಾದ ಮೆಟ್ಟಿಲಿನ ಮೇಲೆ ಕುಳಿತರು. ಸಾಕಷ್ಟು ಮಂದಿ ಗುರುಭಕ್ತರು ಅವರೆದುರಿನಲ್ಲಿ ಬಂದು ಕುಳಿತರು. ಆಗ ಓರ್ವ ಗೃಹಿಣಿಯನ್ನು ಹತ್ತಿರ ಕರೆದು, ದತ್ತ ಭಕ್ತಳಾದ ಆ ಗೃಹಿಣಿಯನ್ನು ಕರೆದುಕೊಂಡು ಬರಬೇಕೆಂದು ತಿಳಿಸಿದರು. ಆಕೆ ತ್ವರಿತವಾಗಿ ಹೆಜ್ಜೆ ಹಾಕಿ ಮಠದ ಸನಿಹವೇ ಇದ್ದ ಆ ಗೃಹಿಣಿಯ ಮನೆಗೆ ಬಂದು, ಗುರುಗಳು ಮಠಕ್ಕೆ ಬಂದಿದ್ದಾರೆ, ನಿಮ್ಮನ್ನು ಕರೆದುಕೊಂಡು ಬರಲು ಹೇಳಿದ್ದಾರೆ, ಬೇಗ ಹೊರಡಿ ಎಂದರು. ಆಗ ಸಂಜೆ ಸುಮಾರು ನಾಲ್ಕು ಗಂಟೆ ಸಮಯ. ಎರಡು ಮೂರು ನಿಮಿಷದಲ್ಲಿ ಆ ಗೃಹಿಣಿಯು ಗುರುಗಳ ಆಜ್ಞೆಯಂತೆ ಮಠದ ಆವರಣಕ್ಕೆ ಧಾವಿಸಿ ಬಂದಳು. ಗುರುಗಳಿಗೆ ನಮಸ್ಕರಿಸಿ ನಿಂತಳು. ಗುರುವರ್ಯರು ಆ ದತ್ತಭಕ್ತ ಗೃಹಿಣಿಯ ಯೋಗಕ್ಷೇಮ ವಿಚಾರಿಸಿದರು. ನಂತರ ಮನೆಗೆ ಹೋಗಿ ನಂತರ ಮನೆಗೆ ಹೋಗಿ ಸ್ವಲ್ಪ ಕಾಫಿ ಮಾಡಿಕೊಂಡು ಬರುತ್ತೀಯಾ, ಆಗುತ್ತಾ ಎಂದು ಕೇಳಿದರು. ಆಗುತ್ತೆ ಗುರುಗಳೇ, ಮಾಡಿಕೊಂಡು ಬರ್ತೀನಿ ಎಂದು ಆಕೆ ಮನೆಯತ್ತ ವೇಗವಾಗಿ ಹೆಜ್ಜೆ ಹಾಕಿದರು. ಮನೆಯಲ್ಲಿ ಕಾಫಿ ಡಿಕಾಕ್ಷನ್ ಹಾಗೂ ಮುಕ್ಕಾಲು ಲೀಟರ್ ಹಾಲು ಇತ್ತು. ಹಾಲು, ಸಕ್ಕರೆ, ಡಿಕಾಕ್ಷನ್ ಎಲ್ಲವನ್ನೂ ಬೆರೆಸಿ ಬಿಸಿ ಮಾಡಿದಳು. ಮನೆಯಲ್ಲಿ ಫ್ಲಾಸ್ಕ್ ಇರಲಿಲ್ಲ. ಒಂದು ಉದ್ದನೆಯ ಸ್ಟೀಲ್ ಡಬ್ಬಿಗೆ ಕಾಫಿ ಹಾಕಿಕೊಂಡಳು. ಜೊತೆಗೆ ಏಳು ಎಂಟು ಕಾಫಿ ಲೋಟಗಳನ್ನು ಚಿಕ್ಕದೊಂದು ಪ್ಲಾಸ್ಟಿಕ್ ಬುಟ್ಟಿಗೆ ಹಾಕಿಕೊಂಡು ಮಗಳನ್ನು ಜೊತೆಗೆ ಕರೆದುಕೊಂಡು ಗುರುಗಳ ಬಳಿಗೆ ಬಂದು ಒಂದು ಲೋಟಕ್ಕೆ ಕಾಫಿ ಬಗ್ಗಿಸಿ, ಗುರುಗಳೇ ತೆಗೆದುಕೊಳ್ಳಿ ಎಂದಳು. ಆಗ ಅವರು, ನನಗೆ ಹಾಗಿರಲಿ, ಎಲ್ಲರೂ ಕುಳಿತಿದ್ದಾರಲ್ಲ, ಅವರಿಗೆಲ್ಲ ಮೊದಲು ಕಾಫಿ ಕೊಡು ಎಂದರು. ಗುರುಗಳ ಆದೇಶದಂತೆ ಆಕೆ ಸ್ಟೀಲ್ ಡಬ್ಬಿಯಿಂದ ಲೋಟಗಳಿಗೆ ಕಾಫಿ ಬಗ್ಗಿಸಿ ಕೊಡತೊಡಗಿದಳು. ಮಗಳು ಎಲ್ಲರಿಗೂ ಕಾಫಿ ಕೊಡುತ್ತಾ ಹೋದಳು. ಮೊದಲ ಲೋಟಕ್ಕೆ ಹಾಕಿದ ಕಾಫಿಯನ್ನು ಗುರುಗಳ ಪಕ್ಕದಲ್ಲಿ ನಿಂತಿದ್ದ ಗೃಹಿಣಿಯೋರ್ವಳ ಕೈಗೆ ಕೊಟ್ಟು, ಇದನ್ನು ಗುರುಗಳಿಗೆ ಸಂದರ್ಭ ನೋಡಿ ಕೊಡಿ ಎಂದಳು. ಆ ಸಂದರ್ಭದಲ್ಲಿ ಗುರುಗಳು ಭಕ್ತರಿಗೆ ತತ್ವಬೋಧೆ ಮಾಡುತ್ತಿದ್ದರು. ಆಕೆ ಕಾಫಿ ತುಂಬಿದ ಲೋಟವನ್ನು ಹಿಡಿದು ಗುರುಗಳ ಪಕ್ಕದಲ್ಲಿ ನಿಂತಳು. ಇತ್ತ ಕಾಫಿ ಕೊಡುವ ಕಾಯಕದಲ್ಲಿ ತಾಯಿ ಮಗಳು ತೊಡಗಿಕೊಂಡರು. ಗುರುಗಳ ಸನ್ನಿಧಿಯಲ್ಲಿ ಒಂದು ಸೇವಾ ಅವಕಾಶ ದೊರೆಯಿತಲ್ಲ ಎಂಬ ಧನ್ಯತಾಭಾವ ಮತ್ತು ಒಂದು ಅಲೌಕಿಕ ಆನಂದದಲ್ಲಿ ಅವರಿಬ್ಬರೂ ಮುಳುಗಿ ಹೋಗಿದ್ದರು. ಅಲ್ಲಿ ಆ ವೇಳೆಗಾಗಲೇ ಇದ್ದವರ ಜೊತೆಗೆ ಇನ್ನಷ್ಟು ಮಂದಿ ಸೇರಿಕೊಂಡರು. ಅವರೆಲ್ಲರಿಗೂ ಕಾಫಿ ನೀಡಿಯಾಯಿತು. ಕೊನೆಯ ಪ್ರಸಾದವಾಗಿ ದತ್ತಭಕ್ತ ಗೃಹಿಣಿ, ಆಕೆಯ ಪತಿ ಹಾಗೂ ಮಗಳಿಗೆ ಅರ್ಧ ಕಪ್ನಷ್ಟು ಕಾಫಿ ಲಭಿಸಿತು. ತತ್ವ ಬೋಧನೆಯ ನಂತರ ಗುರುಗಳು ಎದ್ದು ಎಲ್ಲರೂ ಇಲ್ಲಿಯೇ ಇರಿ ಎಂದು ಹೇಳಿ ಯತಿವರೇಣ್ಯರ ಭೇಟಿಗಾಗಿ ಅವರಿದ್ದ ಕೊಠಡಿಗೆ ಹೋದರು. ಅವರನ್ನು ಭೇಟಿ ಮಾಡಿ ಹೊರಬಂದರು. ಕೈಯಲ್ಲಿ ಕಾಫಿ ಹಿಡಿದಿದ್ದ ಗೃಹಿಣಿಯು ಆಗ, ಗುರುಗಳೇ, ನೀವು ಕಾಫಿ ಕುಡಿಯಲೇ ಇಲ್ಲವಲ್ಲ ಎಂದರು. ಸರಿ ಕೊಡಮ್ಮ ಎಂದು ಗುರುಗಳು ತಣ್ಣನೆಯ ಕಾಫಿಯನ್ನು ಕುಡಿದರು. ನಂತರ ವಾಹನ ಹತ್ತಿ ಅವರು ಭಕ್ತರೊಡನೆ ಹೊರಟರು. ಎರಡು ಮೂರು ದಿನಗಳು ಕಳೆದ ನಂತರ ಆ ಗುರುಭಕ್ತ ಗೃಹಿಣಿಯು ಗುರುಗಳ ಸನ್ನಿಧಿಯಲ್ಲಿ ಕಾಫಿ ವಿತರಿಸಿದ ಪ್ರಸಂಗವನ್ನು ಸ್ಮರಿಸಿಕೊಂಡಾಗ ರೋಮಾಂಚನವಾಯಿತು. ಮುಕ್ಕಾಲು ಲೀಟರ್ ಹಾಲಿನಲ್ಲಿ ಮಾಡಿದ ಕಾಫಿಯನ್ನು ಎಷ್ಟು ಜನರಿಗೆ ಕೊಡಲು ಸಾಧ್ಯ? ಹೆಚ್ಚೆಂದರೆ ಹತ್ತು ಹನ್ನೆರಡು ಜನರಿಗೆ ಕೊಡಬಹುದು. ಆದರೆ ಆ ದಿನ ಗುರುಗಳ ಸನ್ನಿಧಿಯಲ್ಲಿ ಕಾಫಿಯನ್ನು ಕುಡಿದವರ ಸಂಖ್ಯೆ ಐವತ್ತಕ್ಕೂ ಹೆಚ್ಚಾಗಿತ್ತು. ಗುರು ಸನ್ನಿಧಿಯಲ್ಲಿ ಗುರುವಿನ ಇಚ್ಛೆಯಂತೆ ಆಹಾರ, ವಸ್ತು ಇತ್ಯಾದಿಗಳು ಅಕ್ಷಯವಾಗುತ್ತವೆ ಹಾಗೂ ವಿಶೇಷ ಗುಣವನ್ನು ಪಡೆದುಕೊಳ್ಳುತ್ತವೆ. ಶ್ರೀ ಗುರುಚರಿತ್ರೆಯಲ್ಲಿ ಇಂತಹ ಪ್ರಸಂಗವೊಂದು ನಡೆಯುತ್ತದೆ. ಅಲ್ಲಿ ಭಾಸ್ಕರನೆಂಬ ಬಡ ಬ್ರಾಹ್ಮಣನು ನಾಲ್ಕೈದು ಮಂದಿಗೆ ಮಾತ್ರ ಸಾಲುವಷ್ಟು ದವಸ ಧಾನ್ಯ ಹಾಗೂ ಒಂದು ಸೇರು ತುಪ್ಪವನ್ನು ಮಾತ್ರ ತಂದಿರುತ್ತಾನೆ. ಅಷ್ಟು ಸಾಮಗ್ರಿಯಲ್ಲಿಯೇ ಅಡುಗೆ ಮಾಡಿ ಶ್ರೀ ನರಸಿಂಹ ಸರಸ್ವತಿಗಳು ಕೊಟ್ಟ ವಸ್ತ್ರವನ್ನು ಸಿದ್ಧಪಡಿಸಿದ ಅಡುಗೆ ಇದ್ದ ಪಾತ್ರೆಗಳ ಮೇಲೆ ಮುಚ್ಚಿ ನಂತರ ಬಡಿಸತೊಡಗಿದಾಗ ಊಟಕ್ಕೆ ಬಂದ ಎಲ್ಲ ಬ್ರಾಹ್ಮಣರಿಗೂ ಸ್ವಾದಿಷ್ಟ ಭರ್ಜರಿ ಭೋಜನವಾಗುತ್ತದೆ ಮತ್ತು ಸಾಕಷ್ಟು ಅಡುಗೆ ಉಳಿಯುತ್ತದೆ. ಅದರಿಂದ ಗ್ರಾಮದ ಜನರಿಗೆಲ್ಲ ಊಟವಾಗುತ್ತದೆ ಮತ್ತೂ ಉಳಿಯುತ್ತದೆ. ಅದನ್ನು ಜಲಚರಗಳಿಗೆ ಸಮರ್ಪಿಸಲಾಗುತ್ತದೆ. ಸದ್ಗುರು ಭಗವಾನ್ ಶ್ರೀಧರ ಸ್ವಾಮಿಗಳು ಚಿಕ್ಕಮಗಳೂರಿಗೆ ಬಂದಾಗ ಇದೇ ಬಗೆಯ ಪ್ರಸಂಗ ನಡೆದುದು ದಾಖಲಾಗಿದೆ. ಅಷ್ಟೇ ಅಲ್ಲ, ಎರಡು ವರ್ಷದ ಹಿಂದೆ ಸಕ್ಕರಾಯಪಟ್ಟಣದ ಅವಧೂತ ಗುರುಗಳ ಭಕ್ತಳಾದ ದತ್ತ ಭಕ್ತ ಗೃಹಿಣಿಯ ಮನೆಗೆ ದತ್ತಪಂಥದ ಸನ್ಯಾಸಿಗಳೊಬ್ಬರು ಮಧ್ಯಾಹ್ನದ ವೇಳೆಗೆ ಆಗಮಿಸಿದಾಗ ಒಟ್ಟು ಇಪ್ಪತ್ತು ಮಂದಿಗೂ ಅಧಿಕ ಗುರುಭಕ್ತರಿಗೆ ಭೋಜನವಾಯಿತು. ರಾತ್ರಿಗೂ ಪತಿ ಪತ್ನಿ ಮಗಳಿಗೂ ಆಗುವಷ್ಟು ಅಡುಗೆ ಉಳಿದಿತ್ತು. ಇದರಲ್ಲೇನು ವಿಶೇಷ ಅನ್ನುತ್ತೀಯಾ? ಕಷ್ಟ ಪರಿಸ್ಥಿತಿಯಲ್ಲಿದ್ದ ಆಕೆ ಗುರುಸ್ಮರಣೆ ಮಾಡುತ್ತಾ ಅಡುಗೆಗೆ ಹಾಕಿದುದು ಅರ್ಧ ಕೆಜಿ ಅಕ್ಕಿ ಮಾತ್ರ. ತಾನು ಅನ್ನ ಮಾಡಲು ಹಾಕಿದುದು ಅರ್ಧ ಕೆಜಿ ಅಕ್ಕಿ ಎಂಬುದು ಆಕೆಗೆ ಪರಿವೇ ಇರಲಿಲ್ಲ. ಬಂದವರನ್ನೆಲ್ಲ ಊಟಕ್ಕೆ ಎಬ್ಬಿಸಿ ಆನಂದದಿಂದ ಬಡಿಸುತ್ತಿದ್ದರು. ನಂತರ ಇದನ್ನು ಆಕೆ ಸ್ಮರಿಸಿಕೊಂಡು ಅಚ್ಚರಿಪಟ್ಟಿದ್ದು ಮರುದಿನ. ಇಷ್ಟೇ ಅಲ್ಲಪ್ಪ, ಜಗದ್ಗುರುಗಳು ಸಕ್ಕರಾಯ ಪಟ್ಟಣಕ್ಕೆ ಬಂದಾಗ ಸಾವಿರ ಸಾವಿರ ಜನ ಭಕ್ತರಿಗೂ ಸಮೃದ್ಧವಾಗಿ ಊಟೋಪಚಾರವಾಗುತ್ತಿತ್ತು. ನಮ್ಮ ಶ್ರೀ ಗುರುವರ್ಯರ ಕೃಪಾಕಟಾಕ್ಷವೇ ಅಲ್ಲಿ ಅದ್ಭುತವಾಗಿ ಕೆಲಸ ಮಾಡುತ್ತಿತ್ತು. ಅಡುಗೆ ಮಾಡುವವರು, ಬಡಿಸುವವರು, ಪಾತ್ರೆ ತೊಳೆಯುವವರು ಆಯಾಸವಿಲ್ಲದೆ ಕೆಲಸ ಮಾಡುತ್ತಿದ್ದರು. ಬಂದ ಭಕ್ತರಿಗೆ ಊಟವಷ್ಟೇ ಅಲ್ಲ, ಹಣ್ಣು, ಸಿಹಿ ತಿಂಡಿ, ತೆಂಗಿನಕಾಯಿಯನ್ನು ನೀಡಲಾಗುತ್ತಿತ್ತು. ನಾನು ಕಣ್ಣಾರೆ ಅದನ್ನು ಕಂಡು ಮೂಕವಿಸ್ಮಿತನಾಗಿ ಬಿಡುತ್ತಿದ್ದೆ. ಅಂತಹ ಸಮಾರಾಧನೆಯನ್ನು ನನ್ನ ಜೀವಮಾನದಲ್ಲೇ ನೋಡಿರಲಿಲ್ಲ.
ನಂತರದಲ್ಲೂ ನೋಡಲಿಲ್ಲ. ಅವಧೂತರ ಸನ್ನಿಧಿ ಎಂದರೆ ಅದು ದತ್ತನ ಸನ್ನಿಧಿ. ದತ್ತನ ಸನ್ನಿಧಿ ಎಂದರೆ ಅನುಸೂಯಾಮಾತೆಯ ಸನ್ನಿಧಿ. ಅನುಸೂಯಾಮಾತೆಯು ಅನ್ನದಾನದಿಂದ ಭಕ್ತರನ್ನು ಸಂತಸಪಡಿಸುತ್ತಿದ್ದಳು. ಚಂದ್ರದ್ರೋಣ ಪರ್ವತದ ಗುಹೆಯಲ್ಲಿದ್ದ ಆಕೆ ಗುಹೆಯ ಒಂದು ಕಿಂಡಿಯಿಂದ ಕೈಚಾಚಿ ಬಂದ ಭಕ್ತರಿಗೆಲ್ಲ ರೊಟ್ಟಿ ದಾನ ಮಾಡುತ್ತಿದ್ದಳು. ಒಬ್ಬ ಕಿಡಿಗೇಡಿ ಅದರಲ್ಲೂ ಸಂಶಯಪಟ್ಟು ಅನುಸೂಯಾಮಾತೆ ಕೈ ಹಿಡಿದ. ಮಾತೆಯ ಕೈ ಹಾಗೂ ರೊಟ್ಟಿ ಎರಡೂ ಮಾಯವಾಯಿತು. ಅಂದಿನಿಂದ ರೊಟ್ಟಿ ದಾನವೂ ನಿಂತು ಹೋಯಿತು. ಇದು ಒಂದು ಪ್ರಚಲಿತ ಕತೆ. ಆಶ್ಚರ್ಯಕರವಾಗಿ ಅನ್ನ ಸಮೃದ್ಧಿ, ವಸ್ತು ಸಮೃದ್ಧಿ ಆಗುತ್ತಿದ್ದರೆ ಅದನ್ನು ನೋಡಿ ಸಂತೋಷ ಪಡಬೇಕು. ಭಗವಂತನ ಶಕ್ತಿಯು ಶ್ರೀ ಗುರುಗಳ ಮೂಲಕ ಪ್ರಕಟವಾಗುತ್ತದೆ ಎಂದು ತಿಳಿಯಬೇಕು. ಶ್ರೀ ಭಗವಂತನ ಸಾಕಾರ ರೂಪವೇ ಶ್ರೀ ಗುರುಗಳು. ಭಕ್ತನಲ್ಲದವನ ಮನಸ್ಸಿನಲ್ಲಿ ಮಾತ್ರ ಕೆಟ್ಟ ಕುತೂಹಲ, ಸಂದೇಹ ಇರುತ್ತದೆ. ಇವು ಇದ್ದಾಗ ಮೂಲಕ್ಕೆ ಹೋಗುವ ಯತ್ನ, ಸುಳಿಯ ಆಳಕ್ಕೆ ಇಳಿಯುವ ಪ್ರಯತ್ನ ನಡೆಯುತ್ತದೆ. ಇಂತಹ ಪ್ರಯತ್ನದಿಂದ ಪ್ರಾಪಂಚಿಕರಿಗೆ ನಷ್ಟವೇ ಹೊರತು ಗುರುವಿಗೆ ಯಾವ ನಷ್ಟವೂ ಇಲ್ಲ. ಶ್ರೀ ಗುರುಗಳ ಶಕ್ತಿಯು ಅನಂತ ನೀಲಾಕಾಶದ ಶಕ್ತಿ ಇದ್ದಂತೆ. ಅದಕ್ಕೆ ಆದಿ ಅಂತ್ಯಗಳಿಲ್ಲ. ನಂಬಿದವನು ಪಡೆದುಕೊಳ್ಳುತ್ತಾನೆ, ಸಂದೇಹಿಯಾದವನು ಕಳೆದುಕೊಳ್ಳುತ್ತಾನೆ. ಹೋಟೆಲಿಗೆ ತಿಂಡಿ ತಿನ್ನಲು ಹೋದಾಗ ಸುಮ್ಮನೆ ತಿಂಡಿ ತಿನ್ನುತ್ತೇವೆಯೋ? ಈ ತಿಂಡಿಗೆ ಬಳಸಿದ ಅಕ್ಕಿ ಯಾವುದು, ಯಾವ ಅಂಗಡಿಯದು, ಆ ಅಂಗಡಿಗೆ ಮಾರಿದ ಸಗಟು ಮಾರಾಟಗಾರರು ಯಾರು, ಅವನಿಗೆ ಅಕ್ಕಿ ಕೊಟ್ಟವರು ಯಾರು ಎಂದೆಲ್ಲ ತಲೆ ಕೆಡಿಸಿಕೊಳ್ಳುತ್ತೇವೆಯೋ? ಪ್ರಾಪಂಚಿಕರಾದರೂ ಆಗಿರಲಿ, ಭಕ್ತನಾದರೂ ಆಗಿರಲಿ, ಯಾವ ಸ್ಥಳದಲ್ಲಿ ತನ್ನ ಪಾತ್ರ ಎಷ್ಟು, ತನ್ನ ಕರ್ತವ್ಯ ಎಷ್ಟು ಎಂದು ಅರಿತು ವಿವೇಕದಿಂದ ನಡೆದುಕೊಳ್ಳಬೇಕು. ಮಾನವನು ಪ್ರತಿಯೊಂದು ಸಂದರ್ಭದಲ್ಲೂ ಔಚಿತ್ಯ ಪ್ರಜ್ಞೆ ಹೊಂದಿರಬೇಕು. ಬುದ್ಧಿಶಕ್ತಿಯ ಬಳಕೆಯನ್ನು ಎಲ್ಲಿ ಮಾಡಬೇಕೋ ಅಲ್ಲಿ ಮಾಡಬೇಕು, ಎಲ್ಲೆಡೆಯಲ್ಲೂ ಅಲ್ಲ. ಸುಖಲೋಲುಪ್ತ ಪಾಮರನಿಗೆ ಆಧ್ಯಾತ್ಮಿಕ ಶಕ್ತಿ ಎಟಕುವುದಿಲ್ಲ ಎಂದು ಸ್ವಾಮೀಜಿ ಮಾತು ಮುಗಿಸಿ ಪಶ್ಚಿಮ ದಿಗಂತದ ಕಡೆಗೆ ನೋಡಿದರು. ಸೂರ್ಯಾಸ್ತಕ್ಕೆ ಸುಮಾರು ಅರ್ಧ ಗಂಟೆ ಉಳಿದಿತ್ತು. ಪಶ್ಚಿಮ ಆಕಾಶದ ಮೋಡಗಳು ಹೊಂಬಣ್ಣದಿಂದ ಕಂಗೊಳಿಸುತ್ತಿತ್ತು. ನಸು ಕೆಂಪು ಛಾಯೆಯು ಅಲ್ಲಲ್ಲಿ ಹರಡಿಕೊಳ್ಳುತ್ತಿತ್ತು. ಹಕ್ಕಿಗಳ ಸಾಲು ಗೂಡುಗಳತ್ತ ವಾಪಾಸು ಹಾರುತ್ತಾ ಸಾಗಿತು. ಗುರು ಶಿಷ್ಯರ ಬಂಡಿಯು ವೇಗವಾಗಿ ಮುನ್ನಡೆದು ತರೀಕೆರೆ ಪಟ್ಟಣವನ್ನು ಪ್ರವೇಶಿಸಿತು ಎಂಬಲ್ಲಿಗೆ ಇಪ್ಪತ್ತೊಂದನೆಯ ಅಧ್ಯಾಯವು ಮುಗಿಯಿತು. ಜೈ ಗುರುದೇವ ದತ್ತ.